Hello guys, good morning, welcome back to another vlog guys. ಇವತ್ತು ಬುಧವಾರ 8ನೇ ತಾರೀಕು ಆ್ಯಂಡ್ ನಾವು ಹೋಗ್ತಿರೋದು ಕಾಂತಾರ ಮೂವಿ ನೋಡಲಿಕ್ಕೆ. ಮಂಗಳವಾರ ಟಿಕೆಟ್ ಫುಲ್ ಆಗಿತ್ತು ಗೈಸ್, ನಮಗೆ ಸಿಕ್ಕಿಲ್ಲ. ಸೊ ಹಾಗಾಗಿ ನಾವು ಬುಧವಾರ ಬೆಳಿಗ್ಗೆದು ಫಸ್ಟ್ ಶೋನ ಬುಕ್ ಮಾಡಿದ್ದೇವೆ. ಆ್ಯಂಡ್ ಬಸ್ಸಲ್ಲಿ ಹೋದ್ವಿ ನಾವು, ಪುತ್ತೂರುವರೆಗೂ ಬಸ್ಸಲ್ಲಿ ಹೋದ್ವಿ, ನಾನು, ವಂಶಿ, ಸ್ವಸ್ತಿ ಅವರು.
Good morning, welcome back. And ಇವಾಗ ಅಷ್ಟೇ ಪುತ್ತೂರಿಗೆ ರೀಚ್ ಆದ್ವಿ. 8:15 ಆಯಿತು, ನಡ್ಕೊಂಡು ಹೋಗ್ತಾ ಇದ್ದೇವೆ. ನನ್ನ ಮುಂದೆ ಅವ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಬಸ್ಸಲ್ಲಿ ಫುಲ್ ರಶ್ ಗೈಸ್. ಪುತ್ತೂರು ಹತ್ರ ಆಗಬೇಕಾದ್ರೆ ಸೀಟ್ ಸಿಕ್ತು ನಮಗೆ. ಸೊ ಮಾಲ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೇವೆ ಗೈಸ್. ಅದೇ ಮಾಲ್ ಗೈಸ್, ಅಲ್ಲಿ ಪುತ್ತೂರಿನ ಮಾಲ್ GL1, GL1 mall guys. 9 ಓ ಕ್ಲಾಕಿಗೆ ಮೂವಿ ಟಿಕೆಟ್ ಬುಕ್ ಮಾಡಿರೋದು. ಸೊ ಎಷ್ಟು ಕಾಂತಾರ ಕಾಂತಾರ ಮೂವಿ ಗೈಸ್. ಮೂವಿ 9 ಗಂಟೆಗೆ, ಇನ್ನು ಹಾಫ್ ಆನ್ ಅವರ್ ಇದೆ. ಸೊ ನಾವಿಲ್ಲಿ ಕೂತ್ಕೊಂಡಿದ್ದೇವೆ. ಸೊ ಮನೆಯಿಂದ ಕರೆಕ್ಟಾಗಿ ವ್ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ ಗೈಸ್, ಅದಕ್ಕೆ ಇವಾಗ ಇಲ್ಲಿ ಮಾತಾಡ್ತಿದ್ದೇನೆ. ಇವರಿಬ್ಬರು ನಿಂತ್ಕೊಂಡಿದ್ದಾರೆ, ನಾನು ಕೂತ್ಕೊಂಡಿದ್ದೇನೆ. ಮೊನ್ನೆ ಬುಕ್ ಮಾಡಿದ್ದೇವೆ ಗೈಸ್ ಕಾಂತಾರ, ನಿನ್ನೆ ಫುಲ್ ಇತ್ತು. ಸೊ ಇವತ್ತೇನೋ ಸಿಕ್ಕಿದೆ. ಆ್ಯಂಡ್ 9 ಓ ಕ್ಲಾಕಿಗೆ ಸ್ಟಾರ್ಟ್ ಅಂತೆ. ಸೊ 8:30 ಆಯಿತು ಗೈಸ್, ಇನ್ನು ಹಾಫ್ ಆನ್ ಅವರ್ ಇದೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೇವೆ ಇಲ್ಲಿ. ಮನೆಯಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಬಂದಿದ್ದೇವೆ. ಮಾಲ್ ಸಮೇತ ಓಪನ್ ಆಗಿಲ್ಲ ಗೈಸ್. ಎಂತ ಗೊತ್ತಾ? ಬಿಡ್ತಾ ಇಲ್ಲ ಅಂದ್ರೆ, ಬಿಡ್ತಾ ಇಲ್ಲ ಅಂದ್ರೆ ಫ್ರಂಟಲ್ಲಿ ಬಿಡ್ತಾ ಇಲ್ಲ, ಫ್ರಂಟಲ್ಲಿ ಬಿಡ್ತಾ ಇಲ್ಲ ಗೈಸ್, ಈ ಕಡೆಯಿಂದ ಕೆಳಗಿಂದ ಹೋಗ್ಲಿಕ್ಕೆ. ಗೈಸ್, ಇಲ್ಲೇ ಒಂದೆರಡು ಫೋಟೋ ಎಲ್ಲ ತೆಗೆಸ್ಕೊಂಡು ಇವಾಗ ಹೋಗ್ತಾ ಇದ್ದೇವೆ ಅಲ್ಲಿ. Because ಅಂದ್ರೆ ಕ್ಲೀನಿಂಗ್ ಆಗ್ತದಂತೆ ಫ್ರಂಟಲ್ಲಿ. ಸೊ ಹಾಗಾಗಿ ಈ ಕಡೆಯಿಂದ ಬಿಡ್ತಾ ಇದ್ದಾರೆ. ಆ್ಯಂಡ್ ಹೋಗ್ತಾ ಇದ್ದೇವೆ. ಈ ನೋಡಿ, ನನ್ನ ಬ್ಯಾಗ್ ನನ್ನ ಹಸ್ಬೆಂಡ್ ಕೈಯಲ್ಲಿ, ಅದರಲ್ಲಿ ಕ್ಲಿಪ್ ಇಟ್ಟಿದ್ದೇನೆ. ಆ್ಯಂಡ್ ಫ್ರೀ ಹೇರ್ ಬಿಟ್ಟೆ guys. So let's go. Welcome ಮಾಡಿದ್ದೇನೆ ಇಲ್ವೋ ಗೊತ್ತಿಲ್ಲ. ಸೊ welcome ಮಾಡೋದಿದ್ರೆ welcome back guys. Kantara movie ಮೊನ್ನೆಂದು ಹೋಗ್ಬೇಕು. ಅವ್ರು ಹೋಗಿದ್ದಾರೆ, ವಂಶ ಅವ್ರು ಮೊನ್ನೆ ನೈಟ್. ಅದು ರಿಲೀಸ್ ಆಯ್ತಾಗಲ್ಲ, ರಿಲೀಸ್ ಆಯ್ತಲ್ಲ ಗೈಸ್, ಸೇಮ್ ಡೇ. ಸೊ ನಾವು ಇವತ್ತು ಬುಕ್ ಮಾಡಿದ್ವಿ, ಇವತ್ತಿತ್ತು ಸೀಟು. ಅದನ್ನು ಕರೆಕ್ಟ್ ಮೂರು ಜನಕ್ಕೆ ಮೂರಿದೆ ಅಷ್ಟೇ. ಸೊ let's go, ನೋಡೋಣ ಹೆಂಗಿದೆ ಅಂತ. ಫಸ್ಟ್ ನಮ್ಮ ನಮ್ಮ ನೆಕ್ಸ್ಟ್ ಒಂದು ಕಪಲ್ಸ್ ಇದ್ದಾರೆ ಅಷ್ಟೇ. ಇವ್ರು ಒಮ್ಮೆಲೆ ಬಂದು ಎದುರಿಸಿದ್ರು ನನಗೆ. ಸೊ ಬಂದ್ವಿ ಈಗ ಒಳಗಡೆ.
ಥಿಯೇಟ್ರ್ ಒಳಗಡೆ ಬಂದ್ವಿ ಗೈಸ್. ಒಬ್ಬೊಬ್ಬರೇ ಜನ ಬರ್ತಾಯಿದ್ರು, ಅಷ್ಟೇನು ಜನ ಇರಲಿಲ್ಲ. Because ನಾವು ಮಾರ್ನಿಂಗ್ 9 ಓ ಕ್ಲಾಕಿಗೆ ಮಾಡಿರೋದ್ರಿಂದ ಅಷ್ಟೇನು ಇರಲಿಲ್ಲ. ಸೊ ಮೂವಿನೂ ಸ್ಟಾರ್ಟ್ ಆಯಿತು. ಆ್ಯಂಡ್ ಇಂಟರ್ವೆಲ್ಲಲ್ಲಿ ವಾಶ್ರೂಮ್ಗಿಂತ ಬಂದವಳು ಮಿರರ್ ಮುಂದೆ ಈ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಲೈಟಿಂಗ್ಸಲ್ಲಿ ಸಖತ್ತಾಗಿ ಕಾಣ್ತಿತ್ತು ಗೈಸ್. ಇಂಟರ್ವೆಲ್ ಆದ ನಂತರ ಸೆಕೆಂಡ್ ಹಾಫ್ಗೆ ಪಾಪ್ಕಾರ್ನ್ ಎಲ್ಲ ತೊಗೊಂಡ್ವಿ. ಪಾಪ್ಕಾರ್ನ್ ತಿಂತ ಸೆಕೆಂಡ್ ಹಾಫ್ನು ಕೂಡ ಏನು ಮೂವಿನ ಕಂಟಿನ್ಯೂ ಮಾಡಿದ್ವಿ. ಮೈ ಹಾನೆಸ್ಟ್ ಒಪಿನಿಯನ್, ನನಗೆ ಫಸ್ಟ್ ಕಾಂತಾರಕ್ಕಿಂತ ಇದ್ದಷ್ಟು ಏನಷ್ಟೊಂದು ಇಷ್ಟ ಆಗಿಲ್ಲ. So it was a good movie ಅಷ್ಟೇ.
ಗೈಸ್, ಮೂವಿ ಮುಗೀತು. ಗೈಸ್, ಮ್ಯಾಕ್ಸಿಗೆ ಬಂದಿದೆ ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕೆ ಅಂತೇಳಿ. ನಾನು ತಗೊಂಡೆ, ಸ್ವಸ್ತಿ ಅವರು ಟ್ರಯಲ್ ರೂಮಲ್ಲಿದ್ದಾರೆ. ಇಲ್ಲಿ ನೋಡಿ, ತಗೊಂಡಾಯ್ತು ಗೈಸ್ ಮದುವೆಗೆ. ನೋಡಿ ಗೈಸ್. ಆ್ಯಂಡ್ ಇನ್ನು ಟಾಪ್ ತಗೋಬೇಕು. ಇಲ್ಲಿ ನೋಡಿ, ಇಲ್ಲಿ ತಗೊಂಡಿದ್ದಾರೆ. ಇನ್ನು ನೋಡುವ. ಲೇಟೆಸ್ಟ್ ಗೋ ಟಾಪ್ ತಗೋತೇನೆ ನಾನು. <laughs> ಟಾಪ್ ತಗೋತೇನೆ, ಆಯ್ತಾ? ಇದೊಂದು ಚಪ್ಪಲ್ ತಗೊಂಡೆ ಗೈಸ್ ಮದುವೆಗೆ, ಹರೀಶ್ ಅಣ್ಣ ಅಂತ. ಚಂದ ಇದೆಯಾ?
ನಿಮ್ಮ ಗಂಡನಿಗೆ ಎಂತ ಇಲ್ವಾ?
ಅವ್ರು ತಗೊಂಡಿದ್ದಾರೆ ಆಲ್ರೆಡಿ.
ಹಿರಿದಾಲ ಬುಚ್ಚಿ ದೊತ್ತೊಲ್ಲೆ ಮಾರ್ರೆ.
ಪ್ರೈಸ್ ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಅಲ್ಲಿ ತಗೊಂಡೆ. ಚಂದ ಇದೆ ಗೈಸ್ ಕಲೆಕ್ಷನ್. ಇದು ಬ್ಯಾಗ್ ಹಿಡ್ಕೊಳ್ಳಿಕ್ಕೆ ಯಾರು ಗೊತ್ತುಂಟ? ನನ್ನ ಗಂಡ. ತಗೊಳ್ಳಿ, ಇದು ಇವ್ರಿಗೆ.
ಫಾರಿನ ಕಾಸು ಏತ್ಲ ಉಂಡದೆ ಪೊರ್ಲು ಬಡಿ ಅಂಬ್ಲಿ.
ಶಾಪಿಂಗ್ ಆಯಿತು ನೋಡಿ. ಇಷ್ಟುವರೆಗೆ ಹಸ್ಬೆಂಡ್ ಇಟ್ಕೊಂಡಿದ್ರು ನನ್ನ ಬ್ಯಾಗ್, ಇವಾಗ ನನ್ನ ತಮ್ಮಡು ಇಟ್ಕೊಂಡಿದ್ದಾನೆ. ಹಾಂ ಹಾಂ ಗೈಸ್, 1 ಗಂಟೆ ಆಯಿತು, ನಮ್ಮ ಶಾಪಿಂಗ್ ಆಯಿತು. ಆ್ಯಂಡ್ ಅವರ ಕೈಯಲ್ಲಿದೆ ನೋಡಿ. ಮ್ಯಾಕ್ಸಿಗೆ ಮಾತ್ರ ಹೋದದ್ದು ಗೈಸ್, ಮತ್ತೆಲ್ಲ ಕಡೆ ಹೋದ್ರೆ ಆಗಲಿಕ್ಕಿಲ್ಲ. ಆ್ಯಂಡ್ ಇನ್ನು ಊಟ ಮಾಡಬೇಕು ಗೈಸ್. ಊಟಕ್ಕಿಂತ ಬಂದ್ವಿ. ಎಂತ ಗೊತ್ತಾ? ರಾಯಲ್ ಮ್ಯಾಕ್ಸ್ ಆರ್ಡರ್ ಮಾಡ್ತಿದ್ದಾರೆ ನಮ್ಮ ಯಜಮಾನ. ಬೈತಾ ಇದ್ದಾರೆ ನನಗೆ, ಬೈತಾ ಇದ್ದಾರೆ ಪೆದಂಬು. ನನ್ನ ಮತ್ತು ವಂಶದ ಬಿರಿಯಾನಿ, ಅವ್ರದ್ದು ಊಟ ಗೈಸ್. ಗೈಸ್, 1:45 ಆಯ್ತು, ಊಟ ಆಗಿ ಹೊರಟ್ವಿ ನಾವು ಪ್ರೈವೇಟ್ ಬಸ್ಸಲ್ಲಿ. ಮನೆಗೆ ಬಂದು 2:45 ಆಯಿತು. ಫಸ್ಟಿಗೆ ಡ್ರೆಸ್ ಚೇಂಜ್ ಮಾಡಬೇಕು ಗೈಸ್. ಆ್ಯಂಡ್ ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಬಾಯ್.
ಮತ್ತೆ ಈ ವ್ಲಾಗ್ನ ನನಗೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಗೈಸ್. ನಾಳೆ ಉಜಿರೆಗೆ ಹೋಗೋ ವ್ಲಾಗ್ ಸಪ್ರೇಟ್ ಬರುತ್ತೆ. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe guys.